ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಕುಂದಾಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಪಂಚಾಯಿತಿ ಅಧ್ಯಕ್ಷರಾಗಿದ್ದ ನೇತ್ರಾವತಿ ನಾಗೇಶ್ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಯಾಗಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ವಿಜಯ್ ಬಿವಿ ಸ್ವಾಮಿ ನಾಮಪತ್ರ ಸಲ್ಲಿಸಿದ್ರು. ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಶೋಭಾ ಚುನಾವಣಾ ಕಣದಲ್ಲಿದ್ದರು. ಮತದಾನದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ವಿಜಯ್ ಬಿ ಸ್ವಾಮಿ 9 ಮತಗಳನ್ನು ಪಡೆದು ಜಯಗಳಿಸಿದರು. ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಶೋಭಾ 5 ಮತಗಳನ್ನು ಪಡೆದು ಪರಾಜಿತರಾದರು. ಚುನಾವಣಾ ಅಧಿಕಾರಿ ಕಾರ್ಯನಿರ್ವಹಿಸಿದ ಸುಮಾ ಘೋಷಣೆ ಮಾಡಿದರು. ಇದೇ ಸಮಯದಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಅಧ್ಯಕ್ಷ ಶಾಂತಕುಮಾರ್ ಮಾತನಾಡಿ, ಇದು ಅಭಿವೃದ್ಧಿಗೆ ಸಿಕ್ಕ ಜಯ ಎಂದರು. ಈ ವೇಳೆ ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಯಲಿಯೂರು
ಬಂದಿದೆ ಮತ್ತು ಮುಂದಿನ
ಏನೇ ಒಂದು ಚುನಾವಣೆ 2 ವರ್ಷ 1.25 ವರ್ಷ ಹಿಂದೆ ನಮಗೆ ಜನರಲ್ ಲೇಡಿ ಬಂದಿತ್ತು. ಹಿಂದೆ ನೇತ್ರ ನಾಗೇಶ್ ಅನ್ನೋರನ್ನ ನಾವು ಅಧ್ಯಕ್ಷ ಮಾಡಿದ್ವಿ. ಮತ್ತು 1.25 ವರ್ಷಕ್ಕೆ ಮತ್ತು ವಿಜಯ ಸ್ವಾಮಿ ಅವ್ರಿಗೆ ಒಂದು ಮಾತು ಕೊಟ್ಟಿದ್ವಿ. ಆ ಮಾತು ಪ್ರಕಾರ ಇವತ್ತು ರಾಜೀನಾಮೆ ಕೊಟ್ಟು ಇವತ್ತು ಅಧ್ಯಕ್ಷರ ಆಯ್ಕೆ ಮಾಡಿದ್ವಿ. ನಮ್ಮ ಕಾಂಗ್ರೆಸ್ ಸಂಖ್ಯೆ 8, ಆದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಒಪ್ಪಿ ನಮ್ಮ ಒಪ್ಪಿ ಜನಗಳು ಇನ್ನೂ ಒಂದು ಓಟ್ ಎಕ್ಸ್ಟ್ರಾ ಹಾಕಿದ್ದಾರೆ JDSಇಂದ. ಇವತ್ತು ನಾವು 9 ಓಟ್ ತಗೊಂಡು ಜಯಬೇರಿ ಆಗಿದ್ದೀವಿ. ಕಾಂಗ್ರೆಸ್ 9, JDS 5. ನಮ್ಮ ವಿಜಯಮ್ಮನ ಇವತ್ತು ಅಧ್ಯಕ್ಷರಾಗಿದೆ. ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗಲಿ, ಜನಗಳೆಲ್ಲ ಕೈಲಿ ಇಟ್ಕೊಂಡು, ಮೆಂಬರ್ಗಳೆಲ್ಲ ಕೈಲಿ ಇಟ್ಕೊಂಡು ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ಕೊಬೇಕು, ಒಳ್ಳೆ ಹೆಸರು ತರಬೇಕಂತ ನಾನು ಎರಡು ಮಾತು ಹೇಳ್ತಾ ಇದ್ದೀನಿ.
ಪ್ರಕಾರನೇ ಎಲ್ಲನೂ ಈ ಫಂಡೆಲ್ಲ ರಿಲೀಸ್ ಆಗಿದೆ. ಇನ್ನೇನು ಕಟ್ಟಡ ಶುರು ಮಾಡೋದೇ ಬಾಕಿ ಇದೆ.
ಈ ಹಿಂದೆ ಅಧ್ಯಕ್ಷರಾಗಿದ್ರಿ.
ಯಾವುದಕ್ಕೆ?
ಖಂಡಿತ ಮಾಡ್ತೀನಿ. ಈ ಸಿಕ್ಕಿರೋ ಅವಕಾಶದಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೇ ಮಾಡ್ತೀನಿ. ಅದ್ರ ಬಗ್ಗೆ.